ನಮಸ್ತೆ ಕರ್ನಾಟಕ. ಹಾಯ್ ಫ್ರೆಂಡ್ಸ್, ಮೊನ್ನೆ ನಾವು ನಾಲ್ಕು ದಿನದ ಹಿಂದೆ ನಮ್ಮ ಕರ್ನಾಟಕ ರಾಜ್ಯದ ಯಾದಗಿರಿ ಜಿಲ್ಲೆಯಲ್ಲಿರುವಂತಹ ಸುರಪುರ ತಾಲೂಕು ಸುರಪುರ ತಾಲೂಕಿನ ಒಂದು ಇತಿಹಾಸವನ್ನು ನಾವು ಮೊನ್ನೆ ತಿಳ್ಕೊಂಡ್ವಿ. ಇವತ್ತು ಅದೇ ಸುರಪುರ ತಾಲೂಕಿನಲ್ಲಿರುವಂತಹ ನೈಸರ್ಗಿಕ ದತ್ತವಾಗಿ ಇಲ್ಲಿ ಯಾವ ರೀತಿ ಪರಿಸರ ಇಲ್ಲಿ ಚಾಚ್ಕೊಂಡಿದೆ ಅಂಥೇಳಿ ನಾವು ಇಲ್ಲಿ ಕಣ್ಣಾರೆ ನೋಡ್ಬೋದು. ಇಲ್ಲಿ ನಾವು ನಾಲ್ಕು ದಿಕ್ಕಿನಲ್ಲಿಯೂ ಸಹ ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳನ್ನ ನಾವಿಲ್ಲಿ ನೋಡ್ಬೋದು. ನೋಡಿ, ನಾಲ್ಕು ದಿಕ್ಕಿನಲ್ಲಿ ನಾವು ಬೆಟ್ಟ ಗುಡ್ಡಗಳನ್ನು, ಅದ್ರ ಜೊತೆಗೆ ಆ ಬೆಟ್ಟಗಳಲ್ಲಿ ದೊಡ್ಡ ದೊಡ್ಡ ಗಾತ್ರದ ಒಂದು ನಾವು ಕಲ್ಲುಗಳನ್ನು ಕಲ್ಲುಗಳನ್ನು ನಾವಿಲ್ಲಿ ನೋಡ್ಬೋದು. ಈ ಬೆಟ್ಟವನ್ನು ಹತ್ತುವಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ನಿಧಾನವಾಗಿ ಹತ್ತಬೇಕು, ಎಮ್ಮರಿದ್ರೆ ಆಯಿತು ತಲೆ ಹೊಡೆಯುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮುಂದೆ ದೊಡ್ಡದ ಒಂದು ಈ ಗುಡ್ಡದ ಮೇಲೆ ದೊಡ್ಡ ಒಂದು ಕಲ್ಲನ್ನು ನೋಡ್ಬೋದು. ಈ ಕಲ್ಲನ್ನು ಯಾರೋ ಪುಣ್ಯಾತ್ಮ ಜೋಡಿಸಿ ಇಟ್ಟೋರು ಹಾಗೆ ಕಾಣಿಸುತ್ತೆ. ನೋಡಿ, ತುಂಬ ಚೆನ್ನಾಗಿ ಕಲ್ಲು ಒಂದರ ಮೇಲೆ ಒಂದು ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಇದಷ್ಟೇ ಅಲ್ಲ, ಪ್ರತಿಯೊಂದು ದಿಕ್ಕಿನಲ್ಲಿ ನೋಡಿ, ಪ್ರತಿಯೊಂದು ಈ ದಿಕ್ಕಿನಲ್ಲಿ ಸಹ ನಾವು ದೊಡ್ಡ ದೊಡ್ಡ ಗಾತ್ರದ ಒಂದು ಬಂಡೆ ಕಲ್ಲುಗಳನ್ನು ನೋಡ್ಬೋದು. ತುಂಬ ಚೆನ್ನಾಗಿದೆ ಈ ಒಂದು ಯಾದಗಿರಿಯಲ್ಲಿ. ಎಲ್ಲ ಕಡೆ ನಾಲ್ಕು ದಿಕ್ಕಿನಲ್ಲಿ ನಾವು ಬೆಟ್ಟ ಗುಡ್ಡಗಳನ್ನು ನೋಡ್ಬೋದು. ಮತ್ತು ಅದೇ ಬೆಟ್ಟ ಗುಡ್ಡ ಗುಡ್ಡಗಳಲ್ಲಿ ನಾವು ದೊಡ್ಡ ದೊಡ್ಡ ಪ್ರಮಾಣದ ಒಂದು ಕಲ್ಲುಗಳನ್ನು, ಬಂಡೆ ಕಲ್ಲುಗಳನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸುಮಾರು ಈ ಎಲ್ಲ ಕಲ್ಲುಗಳು ಸುಮಾರು ತೂಕವನ್ನು ಸುಮಾರು ಸಾವಿರ ಟನ್ ಸಾವಿರ ಟನ್ ತೂಕವನ್ನು ಹೊಂದಿರುವಂತಹ ಬಂಡೆ ಕಲ್ಲುಗಳು. ಇವುಗಳನ್ನು ಯಾವ ರೀತಿಯಾಗಿ ಇಟ್ಟಿರ್ಬೋದು ಅಂಥೇಳಿ ನಾವು ಅಂದಾಜು ಮಾಡೋಕೆ ಆಗಲ್ಲ. ನೋಡಿ, ತುಂಬ ಚೆನ್ನಾಗಿದೆ. ಅಲ್ಲಿ ನಾವು ನೋಡ್ಬೋದು. ಈ ಬೆಟ್ಟವನ್ನು ನಾವು ಹತ್ತುವಂಥ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಆಂಜನೇಯ. ನೋಡ್ರಿ ಯಾವ ರೀತಿ ಇದೆ. ಅಂತೂ ಹತ್ತಿದ್ದೀನಿ, ಬೆಟ್ಟವನ್ನು ಹತ್ತಿದ್ದೀನಿ. ಒಂದು ನಿಮಿಷ, ಆಗತ್ತೋ ಇಲ್ಲೋ ಗೊತ್ತಿಲ್ಲ ಹತ್ತಕ್ಕೆ. ಚಪ್ಪಲಿಯನ್ನು ತೆಗಿಬೇಕು. ನೋಡಿ, ಅಂತೂ ಇಂತೂ ಹತ್ತಿ ಬಿಟ್ಟೆ ಮೇಲೆ. ನೋಡಿ, ಈ ಕಲ್ಲು ಮೇಲೆ ಎಲ್ಲ ಸೀಳು ಬಿದ್ದಿದೆ, ಸೀಳಾಗಿದೆ ನೋಡಿ, ಕಲ್ಲು ಸೀಳಾಗಿದೆ, ಬೀಳಲ್ಲ ಮತ್ತೆ ಇದು ಕೆಳಗೆ.
ತುಂಬ ಎತ್ತರ ಬಂದಿದ್ದೀವಿ. ಇದು ಸುರಪುರ ತಾಲೂಕಿನಲ್ಲಿರುವಂತಹ ಒಂದು ಕಲ್ಲು ಬಂಡೆಗಳ ಒಂದು ನಿಸರ್ಗ ನೈಸರ್ಗಿಕವಾದಂಥ ಒಂದು ಪರಿಸರವನ್ನು ನಾವಿಲ್ಲಿ ನೋಡ್ಬೋದು.